ಸಿದ್ದರಾಮಯ್ಯರಿಂದ ದಲಿತರಿಗೆ ಮಹಾ ಮೋಸ ಆಗ್ತಾ ಇದೆ, ಕಾಂಗ್ರೆಸ್ ಪಕ್ಷವೇ ವಂಚಕರ ಸಂತೆ ಎಂದು ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಅವರು ಟೀಕಿಸಿದರು. ಚಿಂತಾಮಣಿ ತಾಲೂಕಿನ ಕಸಾಬಾ ಹೋಬಳಿ ದೊಡ್ಡಗಂಜೂರು, ಊಲವಾಡಿ, ಕಾಗತಿ ಗ್ರಾಮಗಳಲ್ಲಿ ಮೈತ್ರಿಯ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರವಾಗಿ ಮತಯಾಚಿಸಿದ ನಂತರ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ದಲಿತರಿಗೆ ಮೀಸಲಿಟ್ಟ ಹಣವನ್ನ ಬೇರೆ ಕಡೆ ವರ್ಗಾಯಿಸಲು ನೆರವಾಗುವ ಮೂಲಕ ದಲಿತರ ಸಂಹಾರದ ನೀಚ ಕೆಲಸಕ್ಕೆ ಕಾಂಗ್ರೆಸ್ ನಾಯಕರು ಸಹಕಾರ ನೀಡಿದ್ದಾರೆ. ಸುಳ್ಳು ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದು ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಜಾರಿ ಮಾಡಲು ಆಗದೆ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ ಹಳ್ಳ ಹಿಡಿಸಿದ ಕೀರ್ತಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ವೇಣುಗೋಪಾಲ್, ರಾಜಣ್ಣ, ನಾರಾಯಣಸ್ವಾಮಿ, ಪೀರ್ ಪಾಷಾ ಸೇರಿದಂತೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಈ SC STಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳಿಗೆ ಕೊಡಿ ಅಂತ ಹೇಳಿ ಬಿಜೆಪಿ ಮುಖಂಡರು ಹೋಗಿ ಅರ್ಜಿ ಹಾಕಿರ್ಲಿಲ್ಲ. ಇವತ್ತು JDS ನ ಮುಖಂಡರು ಅವ್ರ ಹತ್ರ ಅರ್ಜಿ ಹಾಕಿರ್ಲಿಲ್ಲ. ಈ SC ST ಕಲ್ಯಾಣಕ್ಕಾಗಿ ಇಟ್ಟಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳಿಗೆ ಬಳಸ್ಕೊಳ್ರಿ ಅಂತ ನಾವ್ ಹೇಳಿಲ್ಲ. ಅಥವಾ SC ST ಜನಾಂಗದ ಮುಖಂಡರು, ಆ ಸಮುದಾಯದ ಮುಖಂಡರು ಸಿದ್ದರಾಮಯ್ಯನವ್ರಿಗೆ ಅರ್ಜಿ ಕೊಟ್ಟಿರ್ಲಿಲ್ಲ, ನಮ್ಮ ಹಣವನ್ನ ಗ್ಯಾರಂಟಿಗಳಿಗೆ ಬಳಸ್ಕೊಂಡೋಗಿ ನೀವು ಅಂತ ಅವರು ಹೇಳಿರ್ಲ. ಆದ್ರೆ ನೀವು ಈ ರೀತಿ ಎಲ್ಲಾ ಸಭೆಗಳಲ್ಲಿ SC ST ದಲಿತರ ಪರ ಸರ್ಕಾರ ಇದು ಅಂತ ನೀವು ಹೇಳ್ತಿರಲ್ಲ, ಘೋಷಣೆಗಳಿಗೆ ಹೋಗ್ತಿರಲ್ಲ. ಆದ್ರೆ SC ST ಕಲ್ಯಾಣಕ್ಕಾಗಿ ಇಟ್ಟಿರ್ತಕ್ಕಂಥ ಹಣವನ್ನ ನೀವು ಗ್ಯಾರಂಟಿಗಳಿಗೆ ಬಳಸಿದಿರಲ್ಲ. ಯಾರು ಹೇಳಿದ್ರು ನಿಮ್ಗೆ ಗ್ಯಾರಂಟಿಗಳು ಕೊಡಿ ಅಂತ? ನಾವ್ ಹೇಳಿದ್ವಾ ಗ್ಯಾರಂಟಿ ಕೊಡಿ ಅಂತ? ಬಿಜೆಪಿ ಅವ್ರು ಹೇಳಿದ್ರ ಅಥವಾ ನಮ್ಮ ರಾಜ್ಯದ ಜನ ಹೇಳಿದ್ರ ನಮ್ ಗ್ಯಾರಂಟಿಗಳು ಕೊಡಿ ಅಂತ? ನೀವೆಲ್ಲ ರೀತಿ ಮೋಸ ಮಾಡಿ ಇವತ್ತು ಈ ಒಂದು ಗ್ಯಾರಂಟಿಗಳು SC ST ಕಲ್ಯಾಣಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ನಾನು MLA ಆಗಿದ್ದೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ರು.